SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ದ್ಯಾವಪ್ಪ ತಾತನ ಜಾತ್ರೆಯಲ್ಲಿ ಭಾಗವಹಿಸಿದ ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷ ನರಸಿಂಹಮೂರ್ತಿ ಸಾವಿರಾರು ಭಕ್ತರಿಗೆ ಅನ್ನದಾಸೋಹ. ಶಿಡ್ಲಘಟ್ಟ ತಾಲೂಕಿನ ಅಬ್ಲೂಡು ಪಂಚಾಯಿತಿ ವ್ಯಾಪ್ತಿಯ ದ್ಯಾವಪ್ಪ ಗುಡಿ ಅಂತಲೇ ಪ್ರಸಿದ್ಧಿ ಹೊಂದಿರುವ ದ್ಯಾವಪ್ಪ ತಾತಯ್ಯನವರ ಜಾತ್ರಾ ಮಹೋತ್ಸವದಲ್ಲಿ ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷರು ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ನರಸಿಂಹಮೂರ್ತಿ ದಂಪತಿಗಳು ಭಾಗವಹಿಸಿ ದ್ಯಾವಪ್ಪ ತಾತನ ದರ್ಶನ ಪಡೆದುಕೊಂಡರು. ದೇವಾಲಯಕ್ಕೆ ಬಂದಂತಹ ಭಕ್ತಾದಿಗಳಿಗೆ ನರಸಿಂಹಮೂರ್ತಿ ದಂಪತಿಗಳು ಮುದ್ದೆ, ಕುಂಬಳಕಾಯಿ ಸಾರು, ನೀರಿನ ಬಾಟಲಿಯನ್ನು ವಿತರಿಸಿದರು. ನಂತರ ಮಾತನಾಡಿದ ಸಮಾಜ ಸೇವಕ ನರಸಿಂಹಮೂರ್ತಿರವರು, ನಾನು ಚಿಕ್ಕ ಹುಡುಗ ಇದ್ದಾಗಿನಿಂದಲೂ ದ್ಯಾವಪ್ಪ ತಾತನವರ ದೇವಸ್ಥಾನಕ್ಕೆ ಬರುತ್ತಿದ್ದೇನೆ. ನಮ್ಮ ತಾಯಿಗೆ ಮಕ್ಕಳಿಲ್ಲದ ಕಾರಣಕ್ಕೆ ದ್ಯಾವಪ್ಪ ತಾತನವರ ದರ್ಶನ ಪಡೆದು ಹರಕೆಯನ್ನ ಕಟ್ಟಿಕೊಂಡಿದ್ರು. ಆಗ ನಮ್ಮ ಸಹೋದರ ದ್ಯಾವಪ್ಪನವರು ಜನಿಸಿದ್ರು. ಹಾಗಾಗಿ ದ್ಯಾವಪ್ಪ ತಾತನ ನೆನೆದು ದ್ಯಾವಪ್ಪ ಎಂದು ಹೆಸರನ್ನು ಇಟ್ಟಿದ್ರು. ಅದಕ್ಕೆ ನಮ್ಮ ಕುಟುಂಬದ ಎಲ್ಲರೂ ದ್ಯಾವಪ್ಪ ತಾತನವರನ್ನ ಭಕ್ತಿಯಿಂದ ಪೂಜಿಸುತ್ತಿದ್ದೇವೆ ಎಂದರು.
ನಮಸ್ಕಾರ. ನಾವು ಈ ಮೊದಲನೇ ಸಾರಿ ಈ ದೇವಸ್ಥಾನಕ್ಕೆ ಬಂದಿದ್ದು ನಾನು 5ನೇ ತರಗತಿ ಓದಬೇಕಾದ್ರೆ. ಆವಾಗ ನಮ್ಮ ತಾಯಿ ಜೊತೆಯಲ್ಲಿ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆವಾಗ ಈ ಕೋನೇರಿಯಲ್ಲಿ ನಮ್ಮನ್ನು ಸ್ನಾನ ಮಾಡಿಸಿ ಇಲ್ಲಿ ರಾತ್ರಿ 10 ಗಂಟೆಗೆ ಇಲ್ಲಿ ಅನ್ನ ಸಂತರ್ಪಣೆ ಆಗಲೂ ನಡೀತಾ ಇತ್ತು. ಆಗಲೂ ಸಹ ಅನ್ನ ಸಂತರ್ಪಣೆ ಪ್ರಸಾದ ಎಲ್ಲ ಸ್ವೀಕರಿಸಿ ನಾವು ನಮ್ಮ ತಂದೆಯವರು ತುಂಬ ಈ ದೇವಸ್ಥಾನಕ್ಕೆ ತುಂಬ ಬರ್ತಾ ಇದ್ರು. ಆ ಟೈಮಲ್ಲಿ ನಮ್ಮ ಸುತ್ತಮುತ್ತ ಇರೋ ಊರು ಜನಗಳನ್ನೆಲ್ಲ ಕರ್ಕೊಂಡ್ ಬರ್ತಾ ಇದ್ರು. ಟ್ರ್ಯಾಕ್ಟ್ರಲ್ಲಿ ಕರ್ಕೊಂಬಂದು ಇಲ್ಲಿ ದೇವ್ರ ದರ್ಶನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು. ಈ ದೇವಸ್ಥಾನ ನಮಗೆ ಪುರಾತನ ದೇವಸ್ಥಾನ, ಮತ್ತೆ ನಮಗೆ ತುಂಬ ಬಾಂಡಿಂಗ್ ಇರುವಂಥ ದೇವಸ್ಥಾನ. ಈಗ ಅದು ಇವ್ರು ಹೇಳಿದ್ರಲ್ಲ, ಇವ್ರು ನಮ್ಮ ಬ್ರದರ್ಗೆ ಇಲ್ಲಿ ದೇವಪ್ಪ ಅನ್ನೋ ಹೆಸರು ಬಂದಿರೋದು ನಮ್ಮ ತಾಯಿ ಕೋರ್ಕೊಂಡು ಆಮೇಲೆ ಇಲ್ಲಿ ಅವರಿಗೆ ಜನ್ಮ ನೀಡಿದ ಮೇಲೆ ಇವರಿಗೆ ದೇವಪ್ಪ ಅನ್ನೋ ಹೆಸರಿಟ್ಟಿದ್ದಾರೆ. ಇದು ತುಂಬ ಪವರ್ಫುಲ್ ದೇವಸ್ಥಾನ, ತುಂಬ ಮಹತ್ವ ಇರುವಂಥ ದೇವಸ್ಥಾನ. ನಮಗೂ ಸಹ ತುಂಬ ಸಂತೋಷ ಆಯಿತು. ಇವತ್ತು ಅನ್ನದಾನ, ನೀರದಾನ ಎಲ್ಲ ಮಾಡಿರೋದಕ್ಕೆ ನಮಗೆ ತುಂಬ ಸಂತೋಷ ಆಯಿತು. Thank you. ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಈ ದೇವಪ್ಪ ತಾತನವರ ಗುಡಿ ಬಗ್ಗೆ ನಮ್ಮ ಅತ್ತೆಯವರು 20 ವರ್ಷದಿಂದನೇ ಹೇಳ್ತಾ ಇದ್ರು, ಇಲ್ಲಿ ತುಂಬ ಮಹಾತ್ಮೆ ಇದೆ, ನಾವೆಲ್ಲ ಹೋಗ್ತಿದ್ವಿ ಅಂತ. ಮತ್ತು ನಾನು ಹರ್ಸ್ಕೊಂಡ್ಮೇಲೆ ನನ್ನ ಮಗ ಹುಟ್ಟಿದ್ದು, ದೊಡ್ಡ ಮಗ ಅಂತ ಹೇಳಿದ್ರು. ಅವ್ರಿಗೆ ಅದರಿಂದನೇ ಅದೇ ಹೆಸರಿಟ್ಟಿದ್ದೀನಿ ಅಂತ ಸಹ ಹೇಳ್ತಾ ಇದ್ರು. ಬಟ್ ನಾನು ನೋಡ್ತಾ ಇರೋದು ಇದೇ ಫಸ್ಟು. ಬಟ್ ಇಲ್ಲಿ ಬಂದಮೇಲೆ ತುಂಬ ಖುಷಿ ಅನಿಸ್ತು. ಈ ಹಸು ಕರುಗಳನ್ನೆಲ್ಲ ನೋಡ್ತಾ ಇದ್ರೆ ಒಂಥರ ಮನಸ್ಸೆಲ್ಲ ಒಂಥರ ಖುಷಿಯಿಂದ ತುಂಬಿದೆ. ಅದೇ ರೀತಿ ಜನರು ಬಂದು ಇಲ್ಲಿ ಊಟ ಮತ್ತು ಇದು ಭಕ್ತಿಯಿಂದ ಮಾಡೋದು ನೋಡಿದ್ರೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಒಳ್ಳೇದಾಗಲಿ, ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಲಿ ಅಂತ ಕೋರ್ಕೊತೀನಿ.
ನಂತರ ತಾತಯ್ಯನವರ ಕುಟುಂಬಸ್ಥರಾದ ಕೆಎಸ್ ನಾರಾಯಣಸ್ವಾಮಿ ಮಾತನಾಡಿ, ರೋಗದಿಂದ ಬಳಲುತ್ತಿದ್ದ ದನಕರುಗಳ ಮೈಮೇಲೆ ದ್ಯಾವಪ್ಪ ಕೈಯಿಟ್ಟು ಸವರಿದರೆ ಸಾಕು, ಚೇತರಿಸಿಕೊಳ್ಳುತ್ತಿದ್ದುವಂತೆ. ದ್ಯಾವಪ್ಪನ ಈ ಮಹಿಮೆ ಒಬ್ಬರಿಂದ ಒಬ್ಬರಿಗೆ ಹರಡಿದ್ದು, ಸುತ್ತಮುತ್ತಲ ಗ್ರಾಮಗಳಲ್ಲಿ ತಮ್ಮ ದನಕರುಗಳಿಗೆ ಆರೋಗ್ಯ ಸಮಸ್ಯೆ ಎದುರಾದರೆ ಅವರು ದ್ಯಾವಪ್ಪನನ್ನ ಕರೆದುಕೊಂಡು ಹೋಗುತ್ತಿದ್ದು, ಇವರು ದನಕರುಗಳ ಮೇಲೆ ಇವರ ಕೈಯಿರಿಸಿ ಸವರಿದ್ರೂ ಸಾಕು, ವಾಸಿಯಾಗುತ್ತಿತ್ತು. ದ್ಯಾವಪ್ಪನಲ್ಲಿನ ಈ ಮಹಿಮೆಯು ದಿನ ಕಳೆದಂತೆ ಸುತ್ತಮುತ್ತಲ ಗ್ರಾಮಗಳಿಗೆ ಹರಡಿದ್ದು ಪ್ರಸಿದ್ಧಿಯೂ ಆಗಿದ್ದಾರೆ. ವರ್ಷಗಳು ಕಳೆದಂತೆ ದ್ಯಾವಪ್ಪ ತಾತನಾಗಿದ್ದು, ಆತನ ಮರಣಾನಂತರ ಅವರಿಗೆ ಸಮಾಧಿ ನಿರ್ಮಿಸಿದ್ದು, ಈಗಲೂ ದನಕರುಗಳಿಗೆ ಆರೋಗ್ಯ ಕೆಟ್ಟರೆ ದ್ಯಾವಪ್ಪ ತಾತನ ಸಮಾಧಿ ಸನ್ನಿಧಿಯಲ್ಲಿ ಪೂಜಿಸಿ ಅಲ್ಲಿ ಮಂತ್ರಿಸಿದ ಕಪ್ಪು ದಾರ ಉಪ್ಪನ್ನು ಕೊಂಡೊಯ್ದು ಕಪ್ಪು ದಾರ ಕಟ್ಟುತ್ತಾರೆ. ಉಪ್ಪನ್ನು ನೀರಿನಲ್ಲಿ ಬೆರೆಸಿ ಹೊಟ್ಟೆಗೆ ಸೇರಿಸುತ್ತಾರೆ. ರೋಗ ವಾಸಿಯಾದ ಮೇಲೆ ಹರಕೆಯಂತೆ ತುಪ್ಪವನ್ನು ತಂದು ತುಪ್ಪದ ದೀಪ ಬೆಳಗುತ್ತಾರೆ. ವರ್ಷದ ಉದ್ದಕ್ಕೂ ಹಗಲು ರಾತ್ರಿ ಎನ್ನದೇ ತುಪ್ಪದ ದೀಪ ಬೆಳಗುತ್ತಲೇ ಇರುವ ರಾಜ್ಯದ ಏಕೈಕ ಸಮಾಧಿಯ ಸನ್ನಿಧಿ ಇದಾಗಿದೆ. ಕೋಟಹಳ್ಳಿ ಹಾಗೂ ಸುತ್ತಮುತ್ತಲ ಹತ್ತಾರು ಗ್ರಾಮಗಳ ರೈತರು ತಾವು ಬೆಳೆದ ರಾಗಿ ಕಾಳು ಕಡಿಯ ದವಸ ಧಾನ್ಯವನ್ನು ದ್ಯಾವಪ್ಪ ತಾತನ ಸನ್ನಿಧಿಗೆ ಅರ್ಪಿಸುತ್ತಾರೆ. ಹೀಗೆ ರೈತರಿಗೆ ಕಾಣಿಕೆಯಾಗಿ ಬಂದ ರಾಗಿ, ಅವರೆಕಾಳು, ಆಲೂಗಡ್ಡೆ, ಹುರುಳಿ, ಕುಂಬಳಕಾಯಿ ಸೇರಿದಂತೆ ತರಕಾರಿಗಳಿಂದ ಸಾರು, ರಾಗಿ ಮುದ್ದೆಯನ್ನು ಮಾಡಿ ಉತ್ಸವ ನಡೆಯುವ ವಾರದ ಕಾಲವು ನಿತ್ಯ ಬರುವ ಭಕ್ತರಿಗೆ ಬಡಿಸುವುದು ದ್ಯಾವಪ್ಪ ತಾತನ ಜಾತ್ರೆಯ ವಿಶೇಷಗಳಲ್ಲೊಂದಾಗಿದೆ ಎಂದರು.
ಶ್ರೀಯೋಗಿ ದ್ಯಾವಪ್ಪ ತಾತನವರ ಆರಾಧನಾ ಮಹೋತ್ಸವ ಕಳೆದ 3 ದಿವಸಗಳಿಂದ ನಡೀತಾ ಇದೆ. ಇನ್ನೂ 3 ದಿವಸಗಳ ಕಾಲ ಇರ್ತದೆ. 2 ದಿವಸಗಳ ಹಿಂದೆ ಇದು ಹಾಲುಟ್ಲು ಮತ್ತು ಕಾಯುಟ್ಲು ಮುಗಿದಿದೆ. ಅದರ ನಂತರ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಇವೆಲ್ಲವಕ್ಕೂ ಮನೋರಂಜನಾ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇಲ್ಲಿ ಭಾಳ ಮುಖ್ಯವಾಗಿ ಉಟ್ಲು ಪರಿಚಯ ಅಂತ ಏನು ಕರಿತೀವಿ ಅದು ಮುಖ್ಯ. ಅದ್ರ ಜೊತೆಗೆ ಎತ್ತುಗಳ ಪರಿಚಯ ಕೂಡ ಭಾಳ ವಿಜೃಂಭಣೆಯಿಂದ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಸುಮಾರು ನನಗೆ ಗೊತ್ತಿದ್ದಂಗೆ 30ರಿಂದ 40 ವರ್ಷಗಳಿಂದ ಹೀಗೆ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಈ ಒಂದು ಜಾತ್ರಾ ಮಹೋತ್ಸವದ ಏನು ಯೋಗಿ ದೇವಪ್ಪ ತಾತನವರಿದ್ದಾರೆ, ಇವರು 1959ರಲ್ಲಿ ಸಮಾಧಿ ಆಗ್ತಾರೆ. ಇಲ್ಲಿ ಸಮಾಧಿ ಆದ ನಂತರ ಒಂದು 2-3 ವರ್ಷಗಳಿಗೆ ಈ ರೀತಿಯ ಜಾತ್ರಾ ಮಹೋತ್ಸವಗಳು ಪ್ರಾರಂಭ ಆಗ್ತದೆ. ಪ್ರತಿ ವರ್ಷ ಶ್ರೀರಾಮನವಮಿಗೆ ಒಂದು ವಾರಗಳ ಕಾಲ ಜಾತ್ರೆ ನಡೀತದೆ. ಸೊ ಇದ್ರ ವಿಶೇಷ ಏನು, ಯಾಕೆ ಭಕ್ತಾದಿಗಳು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತಾರೆ, ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ ಅಂತಂದರೆ, ತಾತ ಬದುಕಿದ್ದಂಥ ಸಂದರ್ಭದಲ್ಲಿ ಅವರು ಪಶು ಕಷ್ಟ ನಿವಾರಣಾ ಯೋಗಿ ಅಂತ ಅವ್ರನ್ನ ನಾವು ಕರಿತೀವಿ. ಅಂದರೆ ಅವರು ಹಸುಗಳಿಗೆ, ದನಗಳಿಗೆ ಏನಾದ್ರು ಕೆಚ್ಚಲು ಬಾಬು ಆದರೆ, ಬೇರೆ ಸಮಸ್ಯೆ ಏನಾದರೂ ಆದರೆ, ಅದಕ್ಕೆ ಕಾಯಿಲೆ ಬಂದರೆ ಇದೋಗಿ ಅದನ್ನು ಮುಟ್ಟಿ ಮಾತಾಡಿಸಿದ್ರೆ ಸಾಕು, ಇವರು ಹೋಗಿ ಅದು ತನ್ನ ಕಾಯಿಲೆ ವಾಸಿ ಆಗ್ತಿತ್ತು. ಜೊತೆಗೆ ಅದೇನ ಹಾಲು ಕರೆಸದೆ ಹೋದ್ರೆ ಕರೆಸ್ಕೊಳ್ತಾ ಇತ್ತು. ಆ ಬಾಬು ಏನಾದ್ರೂ ಆಗಿದ್ರೆ ಆ ಬಾಬು ವಾಸಿ ಆಗ್ತಾ ಇತ್ತು ಅನ್ನೋಂಥ ನಂಬಿಕೆ ಇವತ್ತು ನಿನ್ನೆದಲ್ಲ, ಇದು ನೂರಾರು ವರ್ಷಗಳ ಹಿಂದಿನ ಮಾತು, ಅಲ್ಲಿಂದ ನಡ್ಕೊಂಡು ಬಂದಿರ್ತಾ ಇದ್ರು. ಆ ಒಂದು ದೃಷ್ಟಿಯಿಂದ ಶ್ರೀಯೋಗಿ ದ್ಯಾವಪ್ಪ ತಾತನವರು, ಅದರಲ್ಲೂ ವಿಶೇಷವಾಗಿ ಪಶುಗಳಿಗೆ ನೋಡ್ತಕ್ಕಂಥ ಒಬ್ಬ ಯೋಗಿ ಇದ್ದಂಥದ್ದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವರೊಬ್ಬರೇ ಅನ್ನುವಂಥದ್ದನ್ನ ಎಲ್ಲ ಜನ ವಿಭಾಗ ಹೇಳ್ತಾ ಇದ್ದಾರೆ, ಭಕ್ತರು ಕೂಡ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಅವ್ರು ತೀರ್ಕೊಂಡ ಮೇಲೆ ಮತ್ತೆ ಅವ್ರು ಇಲ್ವಲ್ಲ ಏನ್ ಮಾಡೋದು ಅನ್ನೋಂಥ ಪ್ರಶ್ನೆ ಬಂದಾಗ ಅವರ ಏನ್ ಸಮಾಧಿ ಆಗಿದ್ದಾರೆ ಇಲ್ಲಿ, ಆ ಸಮಾಧಿ ಮೇಲೆ ಉಪ್ಪು ಸಾಂಬ್ರಾಣಿ ಆ ಕಪ್ಪು ದಾರ ಏನಿದೆ ಅದನ್ನ ಇಟ್ಕೊಂಡು ಹೋಗಿ ಇವತ್ತು ಕೂಡ ಹಸುಗಳಿಗೆ ಕೊಟ್ರೆ ಅಲ್ಲಿಗೆ ಆಗಿರ್ತಕ್ಕಂಥ ಕಾಯಿಲೆಗಳು ವಾಸಿ ಆಗ್ತದೆ ಅನ್ನುವಂಥ ನಂಬಿಕೆ ಇವತ್ತು ಜನಗಳಲ್ಲಿ ದೊಡ್ಡ ಮಟ್ಟದಲ್ಲಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಜಾತ್ರಾ ಮಹೋತ್ಸವ ಬಹಳ ದಿನ ನಡೀತದೆ. ನೀವು ನೋಡ್ಬೋದು, 1959ರಿಂದ 57ರಿಂದನೂ ಸ್ಟಾರ್ಟ್ ಆಗಿ ಇಲ್ಲಿ ತನಕ ಶ್ರೀಯೋಗಿ ದೇವಪ್ಪ ತಾತನವರ ಸಮಾಧಿ ಮೇಲೆ ತುಪ್ಪದ ದೀಪ ಇದುವರೆಗೂ ಆರಿಲ್ಲ. ಬೆಳಿಗ್ಗೆ ರಾತ್ರಿಯಿಂದ ಹಿಡಿದು ಅಷ್ಟೋ ದಿನಗಳ ಕಾಲದಿಂದ ಇಲ್ಲಿವರೆಗೂ ಆರಿಲ್ಲ ಅನ್ನೋಂಥ ಏಕೈಕ ದೇವಸ್ಥಾನ ಅಂತ ಇದ್ರೆ ರಾಜ್ಯದಲ್ಲಿ ಅದು ಶ್ರೀಯೋಗಿ ದೇವಪ್ಪ ತಾತನ ದೇವಸ್ಥಾನ ಅನ್ನೋಂಥದ್ದನ್ನ ನೀವು ಗಮನಿಸ್ಬೋದು. ಆ ನಿಟ್ಟಿನಲ್ಲಿ ಪ್ರತಿನಿತ್ಯ ಯಾವುದೇ ದಿವಸ ಪೂಜೆ ಇಲ್ಲಿ ನಿಂತಿಲ್ಲ, ಪ್ರತಿ ದಿವಸ ನಡೀತಾ ಇರ್ತಕ್ಕಂಥ ಒಂದು. ಮತ್ತೆ ಯಾವುದು ಬೂಟಾಟಿಕೆ ಇಲ್ಲ, ಯಾರಿಗೂ ಮೈ ಮೇಲೆ ಬರಲ್ಲ, ಈ ಥರದ್ದು ಏನವೂ ಇಲ್ಲ. ಜನರೇ ನೇರವಾಗಿ ಅದನ್ನೇನು ಅವರು ಪ್ರಾರ್ಥನೆ ಮಾಡ್ಕೊಳ್ತಾರೆ, ಅವರ ಹರಕೆ ಇರ್ತದೆ, ಹರಕೆಯನ್ನು ತೀರಿಸ್ಕೊಳ್ಳೋ ಮುಖಾಂತರ ಹೊರಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಮತ್ತು ಇವತ್ತು ಜಾತ್ರಾ ಮಹೋತ್ಸವ ವಾರಗಳ ಕಾಲ ಏನು ನಡೀತದೆ, ಈ ವಾರಗಳ ಕಾಲ ನಡೆಯುವಂಥ ಜಾತ್ರಾ ಮಹೋತ್ಸವಕ್ಕೆ ಪ್ರತಿ ದಿವಸ ಉಚಿತವಾದ ಅನ್ನ ಸಂತರ್ಪಣೆ ಇರ್ತದೆ. ಇಲ್ಲಿನ ವಿಶೇಷ ಏನಪ್ಪಾ ಅಂತಂದ್ರೆ ರಾಗಿ ಮುದ್ದೆ, ಕುಂಬಳಕಾಯಿ ಸಾರು, ಇದು ಬಹಳ ವಿಶೇಷ. ಇಲ್ಲಿ ಈ ಒಂದು ಊಟ ತಿನ್ಲಿಕ್ಕೋಸ್ಕರನೇ ಸಾವಿರಾರು ಭಕ್ತಾದಿಗಳು ಇಷ್ಟಪಡ್ತಾರೆ. ಲೈನಲ್ಲಿ ನಿಂತು, ಸಾಲಲ್ಲಿ ನಿಂತು ಊಟ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಈ ನಿಟ್ಟಿನಲ್ಲಿ ಪ್ರತೀತಿಯನ್ನು ಹೊಂದಿರತಕ್ಕಂಥ ದೇವಾಲಯ ಶ್ರೀಯೋಗಿ ದೇವತಾತನರ ದೇವಾಲಯ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶ್ರೀಯೋಗಿ ನಾರಾಯಣ ತಾತ ಯಾವ ರೀತಿ ಪ್ರತೀತಿಯನ್ನು ಹೊಂದಿದ್ದಾರೆ, ಅದೇ ನಿಟ್ಟಿನಲ್ಲಿ ಇವತ್ತು ಶ್ರೀಯೋಗಿ ದೇವಪ್ಪ ತಾತನವರು ಕೂಡ ದೊಡ್ಡ ಮಟ್ಟದಲ್ಲಿ ಇವತ್ತು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಈ ಎಲ್ಲ ಭಾಗದ ಕಡೆಯಿಂದ ರೈತರು ಬಹಳ ವಿಶೇಷವಾಗಿ ಹಸು ಕರುಗಳು, ದನಗಳನ್ನು ಸಾಕಿರ್ತಕ್ಕಂಥವ್ರು ದೊಡ್ಡ ಮಟ್ಟದ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಅವರ ಹರಕೆಯನ್ನು ತೀರಿಸ್ಕೊಂಡು ಹೋಗ್ತಾರೆ, ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಈ ನಿಟ್ಟಿನಲ್ಲಿ ನಡೀತಾ ಇರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಬೀರಪ್ಪನಹಳ್ಳಿಯ ನರಸಿಂಹಮೂರ್ತಿಯವರು ಕೂಡ ಒಬ್ಬ ಸಮಾಜ ಸೇವಕರಾಗಿ ಇಲ್ಲಿ ಬಂದು ಅವರಿಗೆ ಪೂಜೆಯನ್ನು ಸಲ್ಲಿಸಿ ಇವತ್ತು ಒಂದು ದಿವಸ ಊಟ ವ್ಯವಸ್ಥೆಯನ್ನ ಮಾಡಿ ಎಲ್ಲರೂ ಕೂಡ ಊಟವನ್ನು ಹಂಚಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ದೇವಸ್ಥಾನದಿಂದ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೇನೆ. ಈ ವರ್ಷ ಏನು ಪ್ರಾರಂಭ ಮಾಡಿದ್ದಾರೆ ನರಸಿಂಹಮೂರ್ತಿಯವರು, ಪ್ರತಿ ವರ್ಷವೂ ಕೂಡ ಇದೇ ನಿಟ್ಟಿನಲ್ಲಿ ಅವರು ಅವರ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಹಾಗೆ ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಅದೇ ನಿಟ್ಟಿನಲ್ಲಿ ಇವತ್ತು ದ್ಯಾವಪ್ಪ ಅವರು ಕೂಡ ನಮ್ಮ ಸ್ನೇಹಿತರು, ಆತ್ಮೀಯರು ಕೂಡ. ಇಲ್ಲಿವರೆಗೂ ನಮಗೂ ಗೊತ್ತಿರಲಿಲ್ಲ, ಅವ್ರು ಹೇಳಿದ ಮೇಲೇ ಗೊತ್ತಿದ್ದು ಇವರ ಹೆಸರು ದ್ಯಾವಪ್ಪ ಅಂದ್ರೆ. ಈ ದ್ಯಾವಪ್ಪನ ಹರಕೆ ಮಾಡಿಕೊಂಡು ಮಕ್ಕೊಂಡು ಅವ್ರ ತಾಯಿಯವರು ಆ ಮಕ್ಕಳ ಮೇಲೆ ಇವರು ಹುಟ್ಟಿದ್ದಾರೆ. ಸೊ ಅವ್ರ ವರಪುತ್ರ ಅಂತಲೇ ಹೇಳ್ಬೋದು ದೇವಪ್ಪನವ್ರನ್ನ. ಸೊ ಅದಕ್ಕೆ ದೇವಪ್ಪ ಅಂತಲೂ ಕೂಡ ಹೆಸರು ಇಟ್ಕೊಂಡಿದ್ದಾರೆ. ಈ ಭಾಗದಲ್ಲಿ ಬಹುತೇಕ ಕಡೆ ನೀವು ನೋಡ್ಬೋದು ಮೇಡಮ್, ದೇವರಾಜ್ ಅಂತ ಹೆಸರು ಇರುತ್ತೆ, ದೇವಪ್ಪ ಅಂತ ಇರುತ್ತೆ, ದೇವಕೃಷ್ಣ.
ಈ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ನರಸಿಂಹಮೂರ್ತಿರವರ ಧರ್ಮಪತ್ನಿ ಮಂಜುಳಾ ನರಸಿಂಹಮೂರ್ತಿ, ಬೀರಪ್ಪನಹಳ್ಳಿ ದ್ಯಾವಪ್ಪ, ಹರಿಕೃಷ್ಣ, ಬಿಎಂ ಕೃಷ್ಣ, ಬೀರಪ್ಪನಹಳ್ಳಿ ನಾರಾಯಣಸ್ವಾಮಿ, ನಲ್ಲಿಮರದಹಳ್ಳಿ ಚಂದ್ರು, ದೇವರಾಜ್ ಹಾಗೂ ಸ್ವಯಂ ಸೇವಕರಾದ ನಾಗೇಶ್ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.